ಭಾರತದ ಗೆಲುವನ್ನ ಇಡೀ ಭಾರತ, ಇಡೀ ದೇಶ ಸಂಭ್ರಮಿಸ್ತಾ ಇದೆ. Bagalakote ಮಂದಿ ಕೂಡ ಖುಷಿಯಲ್ಲಿದ್ದಾರೆ. ಫೈನಲ್ ಗೆದ್ದಿದೆ, ವಿಶ್ವಕಪ್ ನಮ್ದಾಗಿದೆ ಅಂತ ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿನಿಯರು ಸಂಡೇ ಡಿನ್ನರ್ ಪಾರ್ಟಿ ಮಾಡ್ತಾ ಇದ್ದಾರೆ. ಭಾರತದ ಗೆಲುವನ್ನು ಸಂಭ್ರಮಿಸಿ ಡಿನ್ನರ್ ಪಾರ್ಟಿ. india ದಕ್ಷಿಣ ಆಫ್ರಿಕಾ ಮ್ಯಾಚ್ ನೋಡಿ ವಿದ್ಯಾರ್ಥಿನಿಯರು ಫುಲ್ ಖುಷಿಯಾಗಿದ್ದಾರೆ. ಸಂಭ್ರಮ. rahul drawid, rohit sharma, ವಿರಾಟ್ ಕೊಹ್ಲಿಗೆ ಎಲ್ಲೆಡೆ ಜೈಕಾರ ಮೊಳಗಿದೆ. Bagalakote ಯಲ್ಲೂ ಕೂಡ.
India Jai Jai Virat Kohli Virat Kohli Jai Jai Virat Kohli Virat Kohli Jai Jai. All the best India, all the best India.
ಹದಿನೇಳು ವರ್ಷ ಆದಮೇಲೆ India ವರ್ಲ್ಡ್ ಕಪ್ ಚಾಂಪಿಯನಲ್ಲಿ ಗೆದ್ದಿದೆ. ತುಂಬ ಖುಷಿ ಆಗ್ತಿದೆ ನಮಗೆಲ್ಲ. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಪಾರ್ಟಿ ಮಾಡೋಣ ಅಂತ ಬಂದ್ವಿ. ಆಮೇಲೆ ನಿನ್ನೆ ಬಾಲಿಂಗ್ ಚೆನ್ನಾಗಿತ್ತು ಬೂಮ್ರಾ ಅವ್ರದ್ದು, ಹಾರ್ದಿಕ್ ಪಾಂಡ್ಯದು. ಮತ್ತು ವಿರಾಟ್ ಕೊಹ್ಲಿ ಇಷ್ಟು ಮ್ಯಾಚಲ್ಲಿ ಏನೂ ಆಡಿರಲಿಲ್ಲ, ಇವತ್ತು ತುಂಬ ಚೆನ್ನಾಗಿ ಆಡಿದ್ದಾರೆ. ಫಿಫ್ಟಿ ಸೆಂಚು ಹಾಫ್ ಸೆಂಚುರಿ ಹೊಡೆದಿದ್ದಾರೆ. ಆಮೇಲೆ ನಮ್ಮ ರೋಹಿತ್ ಶ ರೋಹಿತ್ ಶರ್ಮಾದು ಕ್ಯಾಪ್ಟನ್ಸಿ ಚೆನ್ನಾಗಿತ್ತು. ಆ್ಯಕ್ಚುಲಿ ಚೆನ್ನಾಗಿತ್ತು ನಿನ್ನೆ ಮ್ಯಾಚ್ ಎಲ್ಲ. ಖುಷಿ ಆಯಿತು. ಗೆಲ್ತೀವೋ ಇಲ್ಲ ಅಂದ್ಕೊಂಡಿದ್ವಿ, ಗೆದ್ವಿ. ಹದಿನೇಳು ವರ್ಷ ಆದಮೇಲೆ India ವರ್ಲ್ಡ್ ಕಪ್ ಚಾಂಪಿಯನಲ್ಲಿ ಗೆದ್ದಿದೆ. ತುಂಬ ಖುಷಿ ಆಗ್ತಿದೆ ನಮಗೆಲ್ಲ. ನಾವೆಲ್ಲ ಫ್ರೆಂಡ್ಸ್ ಎಲ್ಲ ಸೇರಿ ಪಾರ್ಟಿ ಮಾಡೋಣ ಅಂತ ಬಂದ್ವಿ. ಆಮೇಲೆ ನಿನ್ನೆ ಬಾಲಿಂಗ್ ಚೆನ್ನಾಗಿತ್ತು ಬೂಮ್ರಾ ಅವ್ರದ್ದು.
ಇತ್ತು, ಅದು ತುಂಬ ಚೆನ್ನಾಗಿ ಆಡಿದ್ರು. ಫಸ್ಟಲ್ಲಿ ವಿನ್ ಆಗುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ವಿ ನಾವು. ಆದರೆ rohit sharma ಇರೋ ಅವರು ವಿನ್ ಮಾಡಿಸಿದ್ರು. ಅಂದರೆ ಹದಿನಾಲ್ಕು ಓವರ್ ಇದ್ದಾಗ ನಾವು ಸೋಲುತ್ತೇನೋ ಅಂತ ಅಂದ್ಕೊಂಡಿದ್ವಿ. ಹದ್ ಹದಿನೇಳನೇ ಓವರ್ಗೆ ನಾವು ನೋಡಲಿಲ್ಲ, ಸುಮ್ಮನೆ ಬಿಟ್ವಿ ಅಂತ ನಂಬಿಕೆ ಇರಲಿಲ್ಲ. ಆಮೇಲೆ ನೋಡಿದ್ವಿ, ಆಮೇಲೆ ವಿನ್ ಆಯಿತು, ತುಂಬ ಖುಷಿ ಆಯಿತು.